하나님의 이 땅에 선포하신 그 이름에 대한 문제를 여러분과 함께 살피는 시간 갖도록 하겠습니다.
ಈ ಭೂಮಿಯ ಮೇಲೆ ದೇವರು ಪ್ರಕಟಿಸಿದ ದೇವರ ಹೆಸರಿನ ಕುರಿತು ಅಧ್ಯಯನ ಮಾಡಲು ಸ್ವಲ್ಪ ಸಮಯ ತೆಗೆದುಕೊಳ್ಳೋಣ.
요한계시록 12장 7절의 말씀 같이 보겠습니다.
ಪ್ರಕಟಣೆ ಪುಸ್ತಕ ಅಧ್ಯಾಯ 12 ವಚನ 7 ನೋಡೋಣ.
하늘에 전쟁이 있으니 미가엘과 그의 사자들이 용과 더불어 싸우세 용과 그의 사자들도 싸우나 이기지 못하여 다시 하늘에서 저희에 있을 곳을 얻지 못한지라.
ಪರಲೋಕದಲ್ಲಿ ಯುದ್ಧ ನಡೆಯಿತು. ಮೀಕಾಯೇಲನು ಅವನ ದೂತರು ಘಟಸರ್ಪನ ಮೇಲೆ ಯುದ್ಧ ಮಾಡುವುದಕ್ಕೆ ಹೊರಟರು. ಘಟಸರ್ಪನು ಅವನ ದೂತರು ಯುದ್ಧ ಮಾಡಿ ಸೋತು ಹೋದರು ಮತ್ತು ಪರಲೋಕದೊಳಗೆ ಅವರಿಗೆ ಸ್ಥಾನವು ತಪ್ಪಿಹೋಯಿತು.
큰 용이 내어 쫓기니 옛뱀 곧 마귀라고도 하고 사단이라고도 하는 온 천하를 꾀는 자라.
ಭೂಲೋಕದವರನ್ನೆಲ್ಲ ಮರುಳುಗೊಳಿಸುವ ಆ ಮಹಾಘಟಸರ್ಪನು, ಅಂದರೆ ಪಿಶಾಚನೆಂತಲೂ ಸೈತಾನನೆಂತಲೂ ಹೆಸರುಳ್ಳ ಪುರಾತನ ಸರ್ಪವು ದೊಬ್ಬಲ್ಪಟ್ಟು ಭೂಮಿಗೆ ಬಿದ್ದನು.
땅으로 내어 쫓기니 그의 사자들도 저와 함께 내어 쫓기더라 하였습니다. 큰 용으로 비유되어 있는 이 마귀 사탄이 땅으로 내어 쫓겨서 온 천하 사람들을 뭘 가지고 이제 그 꾀이게 되느냐 하면 13장 6절의 말씀 함께 보도록 하겠습니다.
ಮಹಾಘಟಸರ್ಪ ಎಂದು ವರ್ಣಿಸಲ್ಪಟ್ಟ ಸೈತಾನನು ಭೂಮಿಗೆ ದೊಬ್ಬಲ್ಪಟ್ಟನು. ಎಲ್ಲಾ ಜನರನ್ನು ಮರುಳುಗೊಳಿಸಲು ಅವನು ಏನನ್ನು ಬಳಸುತ್ತಾನೆ? ಅಧ್ಯಾಯ 13 ವಚನ 6 ನೋಡೋಣ.
짐승이 입을 벌려 하나님을 향하여 훼방하더라 하였습니다.
ಅದು ಬಾಯಿ ತೆರೆದು ದೇವರನ್ನು ದೂಷಿಸಿದ್ದಲ್ಲದೆ, ಇದು ದೇವರನ್ನು ಮತ್ತು ನಿರ್ದಿಷ್ಟವಾಗಿ ಬೇರೆ ಯಾವುದನ್ನು ದೂಷಿಸುತ್ತದೆ?
훼방하는 중에 특별히 뭘 훼방합니까? 그의 이름과 그의 장막, 곧 하늘에 거하는 자들을 훼방하더라.
ಆತನ ನಾಮವನ್ನು, ಆತನ ನಿವಾಸವನ್ನು, ಪರಲೋಕ ನಿವಾಸಿಗಳನ್ನು ದೂಷಿಸಿತು.
성부 시대는 여호와 이름을 방해하고, 성자 시대는 예수 이름을 방해했고, 마지막 성령 시대는 새 이름을 방해하고 있습니다.
ಸೈತಾನನು ತಂದೆ ಕಾಲದಲ್ಲಿ ಯೆಹೋವನ ಹೆಸರನ್ನು, ಮಗನ ಕಾಲದಲ್ಲಿ ಯೇಸು ಎಂಬ ಹೆಸರನ್ನು ಮತ್ತು ಪವಿತ್ರಾತ್ಮನ ಕಾಲದಲ್ಲಿ ಹೊಸ ಹೆಸರನ್ನು ದೂಷಿಸಿದನು.
그 방해하는 일에 누구의 마음을 주동하느냐 하면 이 땅에 살고 있는 온 천하 모든 사람들.
ದೇವರ ಹೆಸರನ್ನು ದೂಷಿಸಲು ಸೈತಾನನು ಈ ಭೂಮಿಯ ಮೇಲೆ ವಾಸಿಸುವ ಎಲ್ಲಾ ಜನರ ಮನಸ್ಸನ್ನು ಮರುಳುಗೊಳಿಸುತ್ತಾನೆ. ತಂದೆ ಕಾಲದಲ್ಲಿ ಜನರು ದೇವರ ಹೆಸರನ್ನು ವಿರೋಧಿಸುವಂತೆ ಶೋಧನೆ ಮಾಡಿದ ದೃಶ್ಯವನ್ನು ನೋಡೋಣ.
성부 시대 때 세상 사람들을 꾀어서 하나님의 그 이름을 대적하게 했던 장면부터 한번 보도록 하겠습니다. 예레미야 20장 7절의 말씀 함께 보도록 하겠습니다.
ಯೆರೆಮೀಯನು ಅಧ್ಯಾಯ 20 ವಚನ 7 ನೋಡೋಣ.
여호와여, 주께서 나를 권유하심으로 내가 그 권유를 받아사오며 주께서 나보다 능하사 이기셨으므로 내가 조롱거리가 되니 사람마다 종일토록 나를 조롱하나이다.
ಯೆಹೋವನೇ, ನೀನು ನನ್ನನ್ನು ಮರುಳುಗೊಳಿಸಿದೀ. ನಾನು ಮರುಳಾದೆನು, ನೀನು ನನಗಿಂತ ಬಲಿಷ್ಠನಾಗಿ ಗೆದ್ದುಕೊಂಡಿ. ನಾನು ಹಗಲೆಲ್ಲ ಗೇಲಿಗೆ ಗುರಿಯಾಗಿದ್ದೇನೆ, ಎಲ್ಲರೂ ನನ್ನನ್ನು ಅಣಕಿಸುತ್ತಾರೆ. ನಾನು ಮಾತಾಡುವುದೆಲ್ಲ ಅರಚಾಟವೇ, ಬಲಾತ್ಕಾರ, ಕೊಳ್ಳೆಯೆಂದೇ ಕೂಗಿಕೊಳ್ಳುತ್ತೇನೆ.
대저 내가 말할 때마다 외치며 강포와 멸망을 부르짖어오니 여호와의 말씀으로 하여 내가 종일토록 시욕과 모욕거리가 됨이니이다.
ನಾನು ಸಾರುವ ಯೆಹೋವನ ವಾಕ್ಯವು ನನ್ನನ್ನು ಜನರ ದೂಷಣೆಗೂ ಪರಿಹಾಸಕ್ಕೂ ಗುರಿಮಾಡಿದೆ. ನಾನು ಯೆಹೋವನ ವಿಷಯವನ್ನು ಪ್ರಕಟಿಸೆನು, ಆತನ ಹೆಸರಿನಲ್ಲಿ ಇನ್ನೂ ಮಾತಾಡೆನು ಎಂದುಕೊಂಡರೆ ಉರಿಯುವ ಬೆಂಕಿಯು ನನ್ನ ಎಲುಬುಗಳಲ್ಲಿ ಅಡಕವಾಗಿದೆಯೋ ಎಂಬಂತೆ ನನ್ನ ಹೃದಯದಲ್ಲಿ ಸಂಕಟವಾಗುತ್ತದೆ.
내가 다시는 여호와를 선포하지 아니하며 그 이름으로 말하지 아니하리라 하면 나의 중심이 불붙는 것 같아서 골수에 사무치니 답답하여 견딜 수 없나이다 하였습니다.
ತಡೆದು ತಡೆದು ಆಯಾಸಗೊಂಡಿದ್ದೇನೆ, ಸಹಿಸಲಾರೆ.
여호와의 이름으로 구원받던 시대에 여호와 하나님의 그 이름을 선포하고 또 여호와 하나님의 그 말씀을 선포하니까 사람들마다 예레미야 선지자를 어떻게 대해왔다고요?
ಜನರು ಯೆಹೋವ ಎಂಬ ಹೆಸರಿನಿಂದ ರಕ್ಷಿಸಲ್ಪಟ್ಟ ಕಾಲದಲ್ಲಿ ಪ್ರವಾದಿ ಯೆರೆಮೀಯನು ಯೆಹೋವ ದೇವರ ಹೆಸರನ್ನು ಮತ್ತು ಆತನ ವಾಕ್ಯಗಳನ್ನು ಪ್ರಕಟಿಸಿದನು. ಆದರೆ ಜನರು ಯೆರೆಮೀಯನನ್ನು ಹೇಗೆ ನಡೆಸಿಕೊಂಡರು? ಅವರು ಅವನನ್ನು ಅಪಹಾಸ್ಯ ಮಾಡಿ ನಿಂದಿಸಿದರು.
조롱하더라.
ಮಗನ ಕಾಲಕ್ಕೆ ಹೋಗೋಣ.
성자 시대로 또 한번 보겠습니다.
ನಾವು ಮತ್ತಾಯನು ಅಧ್ಯಾಯ 10 ತೆಗೆಯೋಣ.
마태복음 10장의 말씀입니다.
ವಚನ 16 ನೋಡೋಣ.
16절의 말씀.
보라, 내가 너희를 보내니 양을 이리 가운데 보냄과 같도다.
ನೋಡಿರಿ, ತೋಳಗಳ ನಡುವೆ ಕುರಿಗಳನ್ನು ಹೋಗಿಸಿದಂತೆ ನಾನು ನಿಮ್ಮನ್ನು ಕಳುಹಿಸಿಕೊಡುತ್ತೇನೆ.
그러므로 너희는 뱀같이 지혜롭고 비둘기같이 순결하라.
ಆದದರಿಂದ ಸರ್ಪಗಳಂತೆ ಜಾಣರೂ ಪಾರಿವಾಳಗಳಂತೆ ನಿಷ್ಕಪಟಿಗಳೂ ಆಗಿರ್ರಿ. ಇದಲ್ಲದೆ ಜನರ ವಿಷಯದಲ್ಲಿ ಎಚ್ಚರಿಕೆಯಾಗಿರ್ರಿ.
사람들을 삼가하라.
ಅವರು ನಿಮ್ಮನ್ನು ನ್ಯಾಯ ವಿಚಾರಣೆಯ ಸಭೆಗಳಿಗೆ ಎಳಕೊಂಡು ಹೋಗುವರು, ತಮ್ಮ ಸಭಾಮಂದಿರಗಳಲ್ಲಿ ನಿಮ್ಮನ್ನು ಕೊರಡೆಗಳಿಂದ ಹೊಡೆಯುವರು.
저희가 너희를 공회에 넘겨주겠고 저희 회당에서 채찍하리라. 또 너희가 나를 인하여 총독들과 임금들 앞에 끌려가리니 이는 저희와 이방인들에게 증거가 되게 하려 하심이라.
ನನ್ನ ನಿಮಿತ್ತವಾಗಿ ನಿಮ್ಮನ್ನು ಅಧಿಪತಿಗಳ ಮುಂದಕ್ಕೂ ಅರಸುಗಳ ಮುಂದಕ್ಕೂ ತೆಗೆದುಕೊಂಡು ಹೋಗುವರು. ಹೀಗೆ ಅವರಿಗೂ ಅನ್ಯಜನಗಳಿಗೂ ಸಾಕ್ಷಿಯಾಗುವುದು.
너희를 넘겨줄 때에 어떻게 또는 무엇을 말할까 염려하지 말라.
ಆದರೆ ಅವರು ನಿಮ್ಮನ್ನು ಒಪ್ಪಿಸಿಕೊಡುವಾಗ ಹೇಗೆ ಮಾತಾಡಬೇಕು, ಏನು ಹೇಳಬೇಕು ಎಂದು ಚಿಂತೆ ಮಾಡಬೇಡಿರಿ. ಆಡತಕ್ಕ ಮಾತು ಆ ಗಳಿಗೆಯಲ್ಲಿ ನಿಮಗೆ ಸೂಚನೆಯಾಗುವುದು.
그때에 무슨 말할 것을 주시리니 말하는 이는 너희가 아니라 너희 속에서 말씀하시는 자 곧 너희 아버지의 성령이시니라.
ಮಾತಾಡುವವರು ನೀವಲ್ಲ, ನಿಮ್ಮ ತಂದೆಯ ಆತ್ಮನೇ ನಿಮ್ಮ ಮುಖಾಂತರವಾಗಿ ಮಾತಾಡುವನು. ಇದಲ್ಲದೆ ಅಣ್ಣನು ತಮ್ಮನನ್ನು, ತಂದೆಯು ಮಗನನ್ನು ಮರಣಕ್ಕೆ ಒಪ್ಪಿಸುವರು, ಮಕ್ಕಳು ಹೆತ್ತವರ ಮೇಲೆ ತಿರುಗಿಬಿದ್ದು ಅವರನ್ನು ಕೊಲ್ಲಿಸುವರು.
장차 형제가 형제를, 아비가 자식을 죽는 데 내주며 자식들이 부모를 대적하여 죽게 하리라.
ಮತ್ತು ನನ್ನ ಹೆಸರಿನ ನಿಮಿತ್ತ ನಿಮ್ಮನ್ನು ಎಲ್ಲರೂ ಹಗೆ ಮಾಡುವರು.
또 너희가 내 이름으로 인하여 모든 사람에게 미움을 받을 것이나, 여기서 내 이름은 누구의 이름을 뜻합니까?
ಇಲ್ಲಿ ನನ್ನ ಹೆಸರು ಯಾರ ಹೆಸರನ್ನು ಸೂಚಿಸುತ್ತದೆ?
예수님의 이름으로 인해서 모든 사람들에게 미움을 받게 될 것이다.
ಯೇಸುವಿನ ಹೆಸರಿನ ನಿಮಿತ್ತ ಶಿಷ್ಯರನ್ನು ಎಲ್ಲರೂ ಹಗೆ ಮಾಡುತ್ತಾರೆ ಎಂದು ಬರೆಯಲಾಗಿದೆ. 2 ಕೊರಿಂಥದವರಿಗೆ ಪುಸ್ತಕ ಅಧ್ಯಾಯ 4ರಲ್ಲಿ ಇನ್ನೊಂದು ವಚನವನ್ನು ನೋಡೋಣ.
고린도후서 4장의 말씀 하나 더 찾아보도록 합시다. 4장 3절의 말씀 같이 보시겠습니다.
ಅಧ್ಯಾಯ 4 ವಚನ 3 ನೋಡೋಣ.
만일 우리 복음이 가리웠으면 망하는 자들에게는 가리운 것이라.
ನಾವು ಸಾರುವ ಸುವಾರ್ತೆಯು ಕೆಲವರಿಗೆ ಮರೆಯಾಗಿರುವುದಾದರೆ ನಾಶನ ಮಾರ್ಗದಲ್ಲಿರುವವರಿಗೆ ಮರೆಯಾಗಿರುವುದು.
그 중에 이 세상 신이, 이 세상 신이라고 한다면 누굽니까?
ಇವರಲ್ಲಿ ದೇವರ ಪ್ರತಿರೂಪವಾಗಿರುವ ಕ್ರಿಸ್ತನ ಪ್ರಭಾವವನ್ನು ತೋರಿಸುವ ಸುವಾರ್ತೆಯ ಪ್ರಕಾಶವು ಉದಯವಾಗಬಾರದೆಂದು ಈ ಪ್ರಪಂಚದ ದೇವರು.
예, 마귀가 믿지 아니하는 자들의 마음을 어떻게 한다고요?
ಈ ಪ್ರಪಂಚದ ದೇವರು ಯಾರು? ಸೈತಾನ.
혼미케 하여 그리스도의 영광의 복음의 광채가 비치지 못하게 함이니 했습니다.
ಸೈತಾನನು ನಂಬಿಕೆಯಿಲ್ಲದವರ ಮನಸ್ಸನ್ನು ಮಂಕು ಮಾಡಿದನು.
그래서 성부시대는 여호와 이름을 전파했던 선지자들이 온갖 그 핍박과 수모를 당했고, 성자 시대는 구원자이신 예수 이름을 전파했던 복음 선지자들이 수모와 핍박을 당했고, 마지막 성령 시대는 새 이름으로 이 땅에 오신 그리스도 안상홍님의 이름을 전파하는 자들이 역시 또 수모와 괴로움을 당하게 될 것입니다.
ಈ ಕಾರಣದಿಂದಲೇ ತಂದೆ ಕಾಲದಲ್ಲಿ ಯೆಹೋವನ ಹೆಸರನ್ನು ಬೋಧಿಸಿದ ಪ್ರವಾದಿಗಳು ಹಿಂಸೆಗೊಳಗಾದರು. ಮಗನ ಕಾಲದಲ್ಲಿ ಯೇಸುವಿನ ಹೆಸರನ್ನು ಬೋಧಿಸಿದ ಸುವಾರ್ತೆಯ ಪ್ರವಾದಿಗಳು ಹಿಂಸೆಗೊಳಗಾದರು. ಪವಿತ್ರಾತ್ಮನ ಕಾಲದಲ್ಲಿ ಹೊಸ ಹೆಸರು ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರನ್ನು ಬೋಧಿಸುವವರು ಹಿಂಸೆಗೊಳಗಾಗಿ ಸಂಕಟಪಡುವರು. ಈ ಕಾರಣದಿಂದಲೇ ಯೋಹಾನನು ಪುಸ್ತಕ ಅಧ್ಯಾಯ 1ರಲ್ಲಿ ಯೇಸು ಈ ವಾಕ್ಯಗಳನ್ನು ನಮಗೆ ಕೊಟ್ಟರು.
그래서 예수님께서 요한복음 1장에 그런 말씀을 하셨습니다.
ವಚನ 10 ಒಟ್ಟಿಗೆ ನೋಡೋಣ.
10절의 말씀 보도록 합시다. 그가 세상에 계셨으며 세상은 그로 말미암아 지은 바 되었으되 세상이 그를 알지 못하였고 자기 땅에 오매 자기 백성이 영접지 아니하였으나 영접하는 자 곧 뭘 믿는다고요?
ಆತನು ಲೋಕದಲ್ಲಿ ಇದ್ದನು ಮತ್ತು ಲೋಕವು ಆತನ ಮೂಲಕವಾಗಿ ಉಂಟಾಯಿತು, ಆದರೂ ಲೋಕವು ಆತನನ್ನು ಅರಿಯಲಿಲ್ಲ. ಆತನು ತನ್ನ ಸ್ವಾಸ್ಥ್ಯಕ್ಕೆ ಬಂದನು, ಆದರೆ ಸ್ವಂತ ಜನರು ಆತನನ್ನು ಅಂಗೀಕರಿಸಲಿಲ್ಲ. ಯಾರಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಅವರು ಏನನ್ನು ನಂಬುತ್ತಾರೆ?
그 이름을 믿는 자에게는 했습니다.
ಹೆಸರಿನಲ್ಲಿ ನಂಬಿಕೆಯಿಟ್ಟರೋ, ಕ್ರಿಸ್ತನ ಹೆಸರಿನಲ್ಲಿ ನಂಬಿಕೆಯಿಟ್ಟರೋ, ಅವರಿಗೆ ಏನಾಗುವ?
그리스도의 그 이름을 믿는 자에게는 하나님의 뭐가 되게 한다고요?
ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು.
그 이름을 믿을 수 있는 사람은 오직 자녀가 아니고서는 이름을 믿을 수가 없습니다.
ಅವರ ಮಕ್ಕಳನ್ನು ಬಿಟ್ಟು ಬೇರೆ ಯಾರೊಬ್ಬರೂ ಅವರ ಹೆಸರನ್ನು ನಂಬಲಾರರು.
ಯಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆಯಿಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು.
그 이름을 믿는 자에게는 하나님의 자녀가 되는 권세를 주셨으니 이는 혈통으로나 육정으로나 사람의 뜻으로 나지 아니하고 오직 하나님께로서 난 자들이라고 이렇게 성경은 기록하고 있습니다.
ಇವರು ರಕ್ತ ಸಂಬಂಧದಿಂದಾಗಲಿ, ಕಾಮದಿಂದಾಗಲಿ, ಪುರುಷ ಸಂಕಲ್ಪದಿಂದಾಗಲಿ ಹುಟ್ಟಿದವರಲ್ಲ, ದೇವರಿಂದಲೇ ಹುಟ್ಟಿದವರು ಎಂದು ಸತ್ಯವೇದ ಹೇಳುತ್ತದೆ. ಅವರ ಹೆಸರನ್ನು ನಂಬುವವರು ಅವರ ಮಕ್ಕಳಾಗಿದ್ದಾರೆ ಮತ್ತು ಅವರ ಮಕ್ಕಳಲ್ಲದ ಇತರ ಎಲ್ಲ ಜನರು ಅವರ ಹೆಸರನ್ನು ನಿಂದಿಸಿ ದೂಷಿಸುತ್ತಾರೆ.
그 이름을 믿는 사람들은 자녀이고 자녀가 아닌 모든 그 외의 사람들은 그 이름을 방해하고 배반하는 그 일을 정죄를 하도록 되어 있습니다.
ಆದ್ದರಿಂದ ದೇವರ ಕಡೆ ನಮ್ಮ ನಂಬಿಕೆಯನ್ನು ಇಟ್ಟುಕೊಳ್ಳುವುದು, ಅವರ ಹೆಸರನ್ನು ನಂಬುವುದು ಮತ್ತು ಅದನ್ನು ಸರಿಯಾಗಿ ಸ್ವೀಕರಿಸುವುದು ಎಷ್ಟು ಅಮೂಲ್ಯವಾದುದು ಎಂಬುದನ್ನು ನಾವು ಸ್ಪಷ್ಟವಾಗಿ ಅರ್ಥಮಾಡಿಕೊಳ್ಳಬಹುದು.
그 이름을 올바르게 믿고 받아들인다는 것이 얼마나 귀중한 신앙적인 의미인가를 확실히 또 이해할 수가 있습니다.
ದೇವರು ನಮ್ಮನ್ನು ಈ ಅಮೂಲ್ಯವಾದ ಸತ್ಯಕ್ಕೆ ಮುನ್ನಡೆಸಿದ್ದಾರೆ ಮತ್ತು ನಮ್ಮ ಹೃದಯದಿಂದ ಈ ಸತ್ಯವನ್ನು ನೋಡಲು, ಕೇಳಲು ಮತ್ತು ಅರ್ಥಮಾಡಿಕೊಳ್ಳಲು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
이런 참으로 귀한 진리안으로 우리를 또 이끌어 주시고 우리에게는 보게 하시고 듣게 하시고 마음으로 깨우칠 수 있도록 인도해 주신 하나님의 은혜에 새삼 감사함으로 기뻐하면서 베드로와 요한처럼 담대하게 이 이름을 또 전할 수 있는 여러분과 제가 되길 바라면서 말씀 이것으로 마치도록 하겠습니다.
ದೇವರ ಅಪಾರವಾದ ಕೃಪೆಗಾಗಿ ನಾವು ಸಂತೋಷಪಡೋಣ ಮತ್ತು ದೇವರಿಗೆ ಕೃತಜ್ಞತೆ ಸಲ್ಲಿಸಲು ಎಂದಿಗೂ ಮರೆಯದಿರೋಣ. ಅಪೊಸ್ತಲ ಪೇತ್ರ ಮತ್ತು ಯೋಹಾನಂತೆ ನಾವು ದೇವರ ಹೆಸರನ್ನು ಧೈರ್ಯದಿಂದ ಪ್ರಕಟಿಸಲು ಸಾಧ್ಯವಾಗುತ್ತದೆ ಎಂದು ನಿರೀಕ್ಷಿಸುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
감사합니다.
ಧನ್ಯವಾದಗಳು.